ಕಡಲೆಪುರಿ ಮತ್ತು ರವೆ ಹಾಕಿ ದೋಸೆ ಮಾಡ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಕಡಲೆಪುರಿ ಮತ್ತು ರವೆ ನೋಡಿ, ತುಂಬ ಸಾಫ್ಟಾಗೂ ಬರುತ್ತೆ. ಅರ್ಧ ಗಂಟೆಲೆಲ್ಲ ಈ ದೋಸೆನ ರೆಡಿ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ದೋಸೆ. ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಕಡಲೆಪುರಿ ರವೆ ಹಾಕಿ ದೋಸೆ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗೋ ಪದಾರ್ಥಗಳು ನೋಡ್ಕೊಬರೋಣ ಬನ್ನಿ. ಮೊದಲಿಗೆ ನಾನು ರವೆ ಅರ್ಧ ಕೆ ಜಿಯಷ್ಟು ರವೆ ತಗೊಂಡಿದ್ದೀನಿ, ಅವಲಕ್ಕಿ ತಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ರವೆನ ಈ ಲೋಟದಲ್ಲಿ 3 ಲೋಟ ರವೆ ತಗೊಂಡಿದ್ದೆ, 1 ಲೋಟ ಕಡಲೆಪುರಿ ತಗೊಂಡಿದ್ದೀನಿ. ಇವಾಗ ರವೆಗೆ ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ನೆನೆಸ್ಕೋಬೇಕು. ಒಂದು 5 ನಿಮಿಷ ನೆನೆಸಿದ್ರೆ ಸಾಕು, ಚೆನ್ನಾಗಿ ನೆನಿಬೇಕು. ಅವಲಕ್ಕಿನ ಒಂದು 2ರಿಂದ 3 ಸರಿ ತೊಳಿತಾ ಇದ್ದೀನಿ. ಅವಲಕ್ಕಿಲಿ ಧೂಳೆಲ್ಲ ಇರುತ್ತೆ ಅಂತ ಒಂದು 2ರಿಂದ 3 ಸರಿ ಚೆನ್ನಾಗಿ ತೊಳ್ಕೊಬೇಕು. ರವೆ ಮತ್ತು ಅವಲಕ್ಕಿ ನೆನೆಸಿ 10 ನಿಮಿಷ ಆಗಿದೆ. ಇವಾಗ ಪುರಿನ ನೆನೆಸೋದೇನು ಬೇಡ, ಒಂದ್ಸರಿ ನೀರಲ್ಲಿ ತೊಳ್ಕೊಂಡ್ರೆ ಸಾಕಾಗುತ್ತೆ. ಪುರಿ ನೀರು ಹಾಕಿದ ತಕ್ಷಣ ಫುಲ್ ಸಾಫ್ಟಾಗೋಗುತ್ತೆ. ಸುಮ್ಮನೆ ಈ ರೀತಿ ಒಂದ್ಸರಿ ಕೈ ಆಡಿಬಿಟ್ಟು ನೀರನ್ನೆಲ್ಲ ಬಸ್ಕೊಂಡ್ರೆ ಸಾಕು. ಈ ಪುರಿನೆಲ್ಲ ತೆಗೆದು ನಾನು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ, ಅವಲಕ್ಕಿನೂ ಹಾಕೋತಾ ಇದ್ದೀನಿ. ಇದಕ್ಕೇ ಸ್ವಲ್ಪ ನೀರು ಹಾಕೊಂಡು ನುಣ್ಣಗೆ ರುಬ್ಕೋಬೇಕು. ನೋಡಿ, ಇವಾಗ ಇಷ್ಟು ನುಣ್ಣಗಾದರೆ ಸಾಕು. ಇದನ್ನು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ರವೆನೂ ಅಷ್ಟೇ, ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ನುಣ್ಣಗೆ ರುಬ್ಕೋಬೇಕು. ಬಂದಿದ್ದೀನಿ, ರುಬ್ಬಿ ಒಂದು ಪಾತ್ರೆಗೆ ಹಾಕಿದ್ದೀನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಬೇಕು. ಅದೆಲ್ಲಕ್ಕೂ ಚೆನ್ನಾಗಿ ಮಿಕ್ಸ್ ಆಗೋ ತನಕನೂ ಮಿಕ್ಸ್ ಮಾಡಿ. ಇವಾಗ ದೋಸೆ ಹಿಟ್ಟು ರೆಡಿಯಾಗಿದೆ. ಇದು ಅತಿ ತೆಳ್ಳನೂ ಬೇಡ, ಗಟ್ಟಿನೂ ಬೇಡ, ಇಷ್ಟ ಆದರೆ ಸಾಕು. ಇದನ್ನ ಒಂದು 5 ನಿಮಿಷ. ಇವಾಗ 10 ನಿಮಿಷ ಆಗಿದೆ. ಕಲ್ಲು ಕಾಯೋಕಿಟ್ಟಿದ್ದೆ, ಚೆನ್ನಾಗಿ ಕಾದಿದೆ. ಇವಾಗ ದೋಸೆ ಬಿಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಚುಮ್ಕಿಸ್ಕೊಂಡ್ರೆ ಸಾಕು. ಇವಾಗ ನೋಡಿ, ಎತ್ತಿ ಹಾಕ್ತಾಯಿದ್ದೀನಿ. ಇವಾಗ ದೋಸೆ ರೆಡಿಯಾಗಿದೆ. ದೋಸೆ ಚಟ್ನಿ, ರವೆ ದೋಸೆ ನೋಡಿ ತುಂಬ ಸಾಫ್ಟಾಗಿ ಬರುತ್ತೆ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ರವೆ ದೋಸೆ ಜೊತೆ ಚಟ್ನಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಮೆಣಸಿನ್ಕಾಯಿ ಚಟ್ನಿ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you.